ಬಂಗಾರಪೇಟೆ ಸ್ನೇಹ ಬಳಗದ ವತಿಯಿಂದ Dr. ನಂಜುಂಡಪ್ಪ ಅವರಿಗೆ ಸನ್ಮಾನ. ನಿಸ್ವಾರ್ಥ ಸೇವೆಯ ಪ್ರತೀಕ ನಂಜುಂಡಪ್ಪ. ಪ್ರಸ್ತುತ ದಿನಗಳಲ್ಲಿ ವೃತ್ತಿ ಎಂಬುದು ಹಣ ಗಳಿಕೆಯ ಅಸ್ತ್ರವಾಗಿ ಪರಿಣಮಿಸಿದೆ. ಇದಕ್ಕೆ ತದ್ವಿರುದ್ಧವಾಗಿ ನಂಜುಂಡಪ್ಪ ಅವರು ಸರಿಸುಮಾರು 50 ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ವೈದ್ಯರಾಗಿ ಬಂಗಾರಪೇಟೆ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಮಾಜಿ ಪುರಸಭಾ ಸದಸ್ಯ ರಂಗರಾಮಯ್ಯ ಅಭಿಪ್ರಾಯಪಟ್ಟರು. ಪಟ್ಟಣದ ಕಾರೋನೇಷನ್ ರಸ್ತೆಯಲ್ಲಿ ಇರುವ Dr. ನಂಜುಂಡಪ್ಪ ಮನೆ ಆವರಣದಲ್ಲಿ ಸ್ನೇಹ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ನಿಸ್ವಾರ್ಥ ಸೇವಕರಿಗೆ ಸಲಾಂ ಎಂಬ ಶೀರ್ಷಿಕೆ ಅಡಿಯಲ್ಲಿ ವೈದ್ಯ ನಂಜುಂಡಪ್ಪ ಅವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ವೈದ್ಯರಾದ ನಂಜುಂಡಪ್ಪ 1974ರಲ್ಲಿ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಬಹುತೇಕ ವೈದ್ಯರು ತಮ್ಮ ವೃತ್ತಿಯನ್ನ ಹಣ ಗಳಿಕೆಯಾಗಿ ಮಾರ್ಪಡಿಸಿಕೊಂಡಿದ್ದಾರೆ. ಇಂಥವರ ಮಧ್ಯೆ ಅಪರೂಪದ ವ್ಯಕ್ತಿಯಾಗಿ ನಂಜುಂಡಪ್ಪ ಅವರು 1 ರೂಪಾಯಿಯಿಂದ 5 ರೂಪಾಯಿ ಶುಲ್ಕ ಪಡೆಯುವುದರ ಮೂಲಕ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು ಬಡವರ ಪಾಲಿಗೆ ಆಸರೆಯಾಗಿರುವುದು ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ LA Shyamsundar, Shriram Srinivas, TCKMV Prasad, Sridhar, SP Prashanth, RV Nagesh ಇತರರು ಉಪಸ್ಥಿತರಿದ್ದರು.
ಭಗವಂತ.
ನಾನು ಇದು ಶೆಟ್ಟಿ ಡಾಕ್ಟ್ರು 2 ವರ್ಷ ಮುಂಚೆ ಬಂದು ಹಿಂದೆ ಬಂದೆ. ಅವ್ರು ಪಾಪ ಕೂತ್ಬಿಟ್ರು, ನಾನು ನಿಂತಿದ್ದೀನಿ.
ಕೆಲಸ ನಮಗೆ ಮನಸ್ಸು ಸಮಾಧಾನ ಇರಬೇಕು, ನಮ್ಮ ಆತ್ಮ ಸರಿಯಾಗಿರ್ಬೇಕು, ಆಮೇಲೆ ಬೇರೆಯವರ ಆತ್ಮಕ್ಕೆ ನಾವು ಸಮಾಧಾನ ಹೇಳೋಣ ಅಂತಂತ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಂದು ಸಭೆ ನಡೆಸಿ ನಮಗೆ Dr. ನಂಜುಂಡಪ್ಪನವರು ಶ್ರೇಷ್ಠವಾದಂತಹ ಸೇವೆ ಮಾಡಿದ್ದಾರೆ, ಅವ್ರಿಗೆ ಮಾಡಬೇಕು ಅಂತ ನಾವು ಉದ್ದೇಶದಲ್ಲಿ ಇಲ್ಲಿ ಬಂದಿದ್ದೀವಿ. ನಮಗೆ ಶ್ರೀರಾಮಣ್ಣ ದೊಡ್ಡವರು, ಇಲ್ಲಿ ನಮ್ಮ ಶ್ಯಾಮ್ ಸುಂದರ್ ದೊಡ್ಡವರು, ನಮ್ಮ ಗಿರಿ ಬಂದಿದ್ದಾರೆ, ಅವರು ದೊಡ್ಡವರು, ಇನ್ನು ನಮ್ಮ ಅಶ್ವಥ್ ಶ್ರೀಧರ್ ಬಂದಿದ್ದಾರೆ, ನಮ್ಮ ಪಾರ್ಥಪ್ಪನ ಮಗ ಪ್ರಶಾಂತ್ ಬಂದಿದ್ದಾರೆ. ಇಲ್ಲಿ ನೋಡಿ ಎದುರಿಗೆ ಬೈಸ್ಕೊಳ್ಳೋದಕ್ಕೆ ಇವನು ಬೇರೆ ಇದ್ದಾನೆ ಪ್ರಸಾದ್, ನಮ್ಮ ಇವರು ಶ್ರೀನಾಥ್, ಇವರೆಲ್ಲರೂ ಬನ್ನಿ ಬನ್ನಿ ಮುಂದೆ ಬನ್ನಿ, ವೆಂಕಟೇಶ್ ಮಗ ನಾಗೇಶ್, ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲರೂ ಒಂದು ಲೆವೆಲ್ನಲ್ಲಿ ಕೆಲಸ ಕಾರ್ಯ ಮಾಡಿಕೊಂಡು ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡಿಕೊಂಡು ಬಂಧು ಬಳಗ ನೋಡಿಕೊಂಡು ಅವ್ರ ಕೆಲಸನ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ವಿಧವಾದಂಥ ಬೇರೆ ಇಲ್ಲ, ಕೈ ಹಾಕಲ್ಲ, ಬೇರೆ ಯಾವುದಕ್ಕೂ ಕೈ ಹಾಕಲ್ಲ, ನ್ಯಾಯ ನೋಡ್ತಾರೆ.
ಭೇದ ಭಾವನೆಗಳಿಲ್ಲ.
ನಮಗೆ ಈ ದೇಶ ಅನ್ನ ಕೊಟ್ಟಿದೆ, ಈ ದೇಶ ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಮಾಡ್ತಾ ಇರೋದು ಸೇವೆ. ನಿಮ್ಮ ಶ್ಲಾಘನೆ ಮಾಡಿದ್ದೀವಿ. ಮಾನ್ಯ ಶ್ರೀರಾಮಣ್ಣ ಅವರು ನಮಗೆಲ್ಲರಿಗೂ ದೊಡ್ಡವರವರು, ಅವರೊಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀವಿ.
ತಕ್ಕಂಥ
ಎಲ್ರಿಗೂ ಸೇರಿಸ್ಬಿಡಿ.
ಎಲ್ಲ ಸಂಘಟನಾ ಕಾರ್ಯಕರ್ತರಿಗೆ ಈ ಮೂಲಕ ನಾವು ತಿಳಿಸುವುದೇನೆಂದರೆ, ನಂಜುಂಡಪ್ಪ ಸಾಹೇಬ್ ಅವರು ಡಾಕ್ಟ್ರಾಗಿ ಜನಸೇವೆ ಚೆನ್ನಾಗಿ ಮಾಡ್ತಾಯಿದ್ದಾರೆ. 10 ರೂಪಾಯಿ ತಗೊಂಡು ಕೆಲಸ ಮಾಡ್ತಾಯಿದ್ದಾರೆ. ಕೆಲವ್ರಿಗೆ ನಾನಂತೂ ಹೋಗಿದ್ದೀನಿ, 1 ರೂಪಾಯಿಗೂ ಮಾಡಿದ್ದಾರೆ.
2 1 ರೂಪಾಯಿಗೆ ಮಾಡಿದ್ದು.
ಗೊತ್ತಿದೆ, ಗೊತ್ತಿದೆ.
ನಾನಂತೂ ಹೋದಾಗಂತೂ ನನ್ನ ಹಿಸ್ಟ್ರಿಯಲ್ಲಿ ಅವ್ರು ಕಾಸು ಕೊಟ್ಟಿಲ್ಲ. ಅವರು ಟ್ಯಾಬ್ಲೆಟ್ ಕೊಟ್ಟು ಕಳಿಸಿದ್ದಾರೆ ಹೊರತು ನಾನು ನೋಡ್ಸ್ಕೊಂಡು ಬರೋವಾಗ ಪ್ರತಿಯೊಂದಕ್ಕೂ ಆಯ್ತು ಆಯ ಪದಪ್ಪ నువ్వు ಪದಪ್ಪ ಅಂತೇಳಿ ಕಳಿಸೋರು.
ಹೌದು.
ಆ ಒಂದು ಇದಕ್ಕೆ 80 ವರ್ಷ, 82 ವರ್ಷ ಆಗಿದೆಯಾ? 83 ವರ್ಷ, 83 ವರ್ಷ ಸರ್ವೀಸಲ್ಲಿ 50 ಅಲ್ಲ ಸರ್, 50 ವರ್ಷ ಡಾಕ್ಟ್ರೇಟ್ ಇದನ್ನೇ ತಗೊಂಡಿದ್ದಾರೆ, ಡಾಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ.
82 ನಡೀತದೆ. 50 ವರ್ಷ ಸರ್ವಿಸ್, ಡಾಕ್ಟರ್ ಸರ್ವಿಸ್ 50 ವರ್ಷ.
ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನ ಮಾಡೋದಕ್ಕೆ ನಮ್ಮ ಸಂಘಟನೆಯಿಂದ ಎಲ್ಲರೂ ಆಗಮಿಸಿದ್ದೇವೆ. ಸಂಘಟನೆ ಪರವಾಗಿ ಮಾಡ್ತಾ ಇದ್ದೇವೆ.
ಮಾನ್ಯ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.